ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಹಲೋ.
ಹಾಂ, ಹಲೋ ಸರ್, ಹೇಳಿ ಸರ್.
ಸರ್, ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ ಇದು?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಓಮಿನಿ?
ಅದು ಎರಡು ಸಾವಿರದ ಹದಿನೈದು ಸರ್.
ಓನರ್ ಎಷ್ಟೇ ಇದ್ದಾರೆ?
ಓನರ್ ಮೂರು ಆಗ್ಯಾರ ಸರ್, ಇವಾಗ ತೊಗೊಳೋರು ನಾಲ್ಕನೇದಾರ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ಎರಡು ಸಾವಿರದ ಮೂವತ್ತರ ಮಟ್ಟ ಎಫ್ ಸಿ ಐತ್ರಿ.
ಹ್ಞೂ.
ಇನ್ಸೂರೆನ್ಸ್ ನೆಕ್ಸ್ಟ್ ಇಯರ್ ಜುಲೈ ಮಟ್ಟ ಐತ್ರಿ.
ಲೋನ್ ಇದೆ ಗಾಡಿ ಮೇಲೆ?
ಇಲ್ಲ ಸರ್, ಫುಲ್ ಕ್ಯಾಶ್ ಐತ್ರಿ.
ರನ್ನಿಂಗ್ ಎಷ್ಟಿದೆ ಗಾಡಿ?
ಸರ್, ಎಪ್ಪತ್ತೆಂಟು ಚಿಲ್ಲರೆ ಐತೆ sir.
Tyre condition?
Ninety five percent ಅದಾವೆ ಸರ್.
Ninety five percent ಇದಾವೆ?
ಹೊಸ ಸರ್, ಈಗ ಹಾಕಿ ಒಂದು ತಿಂಗ್ಳು ಆಗೈತೆ ರೀ.
ಹ್ಞೂ ಹ್ಞೂ ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಸರ್, ಗ್ಯಾಸಿಗೆ ಒಂದು ಸ ಒಂದು ಸಿಲಿಂಡರ್ ಅಂದರೆ ಒಂದು ಹದಿನಾಲ್ಕು ಕೆ ಜಿಗೆ ನಿಮ್ಗೆ ಒಂದು ಎರಡು ಎಂಬತ್ತು ತೊಂಬತ್ತರ ಮಟ್ಟ ಕೊಡ್ತೀರಿ.
ಹ್ಞೂ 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 ಪೆಟ್ರೋಲ್ ಎಲ್ ಪಿ ಜಿನಾ?
ಪೆಟ್ ಹಾಂ, petrol with L P G ಐತ್ರಿ. ಪೆಟ್ರೋಲಿಗೆ ಆದರೆ ಅವ್ರ ಡ್ರೈವಿಂಗ್ ಕಂಡೀಷನ್ ಮೇಲೆ ಸರ್. ಈಗ ನಾವು ಓಡಿಸಿದ್ರೆ ಒಂದು ಹದಿನೇಳು ಹದಿನೆಂಟು ಮಟ್ಟ ಕೊಡ್ತೈತೆ ರೀ.
ಹ್ಞೂ ಹ್ಞೂ
ಸಿಕ್ಸ್ಟಿ ಸೆವೆಂಟಿ ಹಿಂಗೆ ಮೇಲೆ ಹೊಡೆದ್ರೆ ಸ್ವಲ್ಪ ರಫ್ ಹೊಡಿತಾರ ಅಂದ್ರೆ ಸ್ವಲ್ಪ ಡೌನ್ ಆಕೈತೆ ರೀ.
ಹ್ಞೂ ಫೈವ್ ಸೀಟ್ರ್ ಏಟ್ ಸೀಟ್ರ್ ಇದು?
ಇದು seven plus one sir, eight seat.
Eight seater ಗಾಡಿ.
ಹೌದು ಸರ್.
ಡೆಂಟು ಕ್ರಚಸ್ ಹತ್ರ ಏನಿಲ್ಲಲ್ಲ?
ಡೆಂಟು ಸ್ಕ್ರ್ಯಾಚಸ್ ಐತೆ ಸರ್ ಒಂದು ಸ್ವಲ್ಪ ರನ್ನಿಂಗ್ ಬ ರನ್ನಿಂಗ್ ಬೋರ್ಡ್ ಅಲ್ರಿ, ಲೆಫ್ಟ್ ಸೈಡ್ ಸೆಂಟರ್ ಡೋರ್ ಕಡೆ.
ಹ್ಞೂ ಹ್ಞೂ ಹ್ಞೂ
ಅದೇ ಮುಂಚೆ ಐತೆ ಸರ್, ನಾ ತೊಗೊಂಡಿದ್ದು ಎರಡು ವರ್ಷ ಆತ್ರಿ ಅದು.
ಹ್ಞೂ
ಸ್ವಲ್ಪ ಅವಾಗ ಆಗಿದ್ದೈತ್ರಿ ಅದು, ಸ್ವಲ್ಪ ಐತಿ. ನಾವು ಅದೇನು ಮತ್ತೆ ಮುಟ್ಟಿದೇನು ಒರಿಜಿನಲ್ ಹೋಕತ್ತೆ ಅಂತಂದು ಮಾಡ್ಸಕ್ಕೆ ಹೋಗಿಲ್ಲ ರೀ.
ಓಕೆ ಓಕೆ ಎಲ್ಲಿ ಲೊಕೇಶನ್ ಗಾಡಿ ಇರೋದು?
Sir, Gadag district, Lakshmeshwar sir.
Lakshmeshwar.
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರ ಗಾಡಿಗೆ?
Sir, extra fitting front bumper ಐತ್ರಿ, ಬ್ಯಾಂಕ್ ಬ್ಯಾಕ್ ಬಂಪರ್ ಐತ್ರಿ.
ಹ್ಞೂ
ಆಮೇಲೆ ಕ್ಯಾರಿಯರ್ ಬಂದ ಸನ್ಮ್ಯಾಕ್ಸ್ ಅದು ಒರಿಜಿನಲ್ ರೀ, ಅದು ಒಂದು ಏಳುವರೆ ಸಾವಿರ ರೂಪಾಯಿ ಐತ್ರಿ ಅದು ಪ್ರೈಸ್.
ಹ್ಞೂ ಹ್ಞೂ
ಅದೈತ್ರಿ. ಒಳ್ಳೆ ಸೌಂಡ್ ಸಿಸ್ಟಮ್ ಐತ್ರಿ, ನಾಲ್ಕು ಸ್ಪೀಕರ್ ಅದಾವು.
ಹಾಂ ಹ್ಞೂ
ಆಮೇಲೆ ಮೊಬೈಲ್ ಚಾರ್ಜರ್ ಆಲ್ಮೋಸ್ಟ್ ಎಲ್ಲ ಅದಾವ ಸರ್ ಫಿಟ್ಟಿಂಗ್ಸ್.
ಎಷ್ಟು ಹೇಳ್ತೀರ ರೇಟು ಗಾಡಿಗೆ?
ಸರ್, ಎರಡು ಎಂಬತ್ತು ಹೇಳೇವ್ರಿ.
ಹ್ಞೂ
ಎರಡು ಎಪ್ಪತ್ತರ ಮಟ ಫೈನಲ್ ಬಿಡ್ತೇವೆ ಬಿಡ್ತೇವೆ ಬಿಡಾತೇವೆ ಸರ್ ಅದು.
ಒಂದು ಎರಡು ಎಪ್ಪತ್ತು?
ಹೌದು ಸರ್.
ಒಂದು ಎರಡು ಎಪ್ಪತ್ತು ಫೈನಲ್ಲ?
ಹಾಂ ಸರ್, ಅಂದ್ರೆ ಏನು ಕೆಲ್ಸ ಇಲ್ಲ ಸರ್ ಅದು. ಈಗ ನಾವು ರೀಸೆಂಟಾಗಿ ಒಂದು ಹದಿನೈದು ದಿವಸದ ಹಿಂದ್ಗಡೆ ಕಂಪ್ಲೀಟ್ ಆಗಿ ಎಲ್ಲ ವರ್ಕ್ ಮಾಡ್ಸೇವ್ರಿ.
ಹ್ಞೂ ಹ್ಞೂ
ಆಕ್ಚುಲಿ ಕೊಡಬಾರ್ದು ಅಂತ ಇರ್ಲಿಲ್ಲ ರೀ, ಗಾಡಿ ಕೊಡ್ಬೇಕಂತಾನೆ ಇಲ್ರಿ ಅದು. ನಾವು ಸ್ವಲ್ಪ ಸೈಟ್ ಕೈ ಹಾಕಕತ್ತಿದ್ವಿ ರೀ.
ಓಕೆ ಓಕೆ
ಹಂಗಾಗಿ ಸ್ವಲ್ಪ ಅಮೌಂಟ್ ಕಡಿಮೆ ಇದೆ ಕೊಡಾತೀವ್ರಿ. ಗಾಡಿ ಮಾತ್ರ ಬರೋದು ಸುಮ್ಮನೆ ಚಲೋ ಮಾಡ್ಕೊಂಡು ಹೋಗೋದು ಸರ್. ಒಂದು ಒಂಬತ್ತು ಸಾವಿರ ಕಿಲೋಮೀಟರ್ ಹೋದ್ಮೇಲೆ ಆಯಿಲ್ ಚೇಂಜ್ ಒಂದು ಮಾಡಿಸ್ಕೋಬೇಕ್ರಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಯಾಕಂದ್ರೆ ಹಾಂ ಸರ್.